ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮಗುರೂನ್ ವೈದಗ್ಧ್ಯವರಾನ್ ನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ ಆಪಾದಮೌಲಿಪರ್ಯಂತಂ. ಗುರುಣಾಮಾಕೃತಿಂ ಸ್ಮರೇತ್ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತಮುಚ್ಯತೆ. ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ. ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯ ಅಮಿತ ತೇಜಸೆ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು ಅಶೇಷ ಸನ್ಮಂಗಲಾನಿ. ಕೃಷ್ಣಸ್ಯ ತು ವಚಃ ಶ್ರುತ್ವಾ ಧೃತರಾಷ್ಟ್ರೋ ಜನೇಶ್ವರಃ ವಿದುರಂ ಸರ್ವಧರ್ಮಜ್ಞಂ ತ್ವರಮಾಣೋಭ್ಯಭಾಷತ ಗಚ್ಚತಾತ ಮಹಾಪ್ರಾಜ್ಞ ಗಾಂಧಾರೀಂ ದೀರ್ಘದರ್ಶಿನಿ.
ಕೃಷ್ಣ ಭೀಷ್ಮ ದ್ರೋಣಾದಿಗಳನ್ನು ಅವಮಾನಿಸಿ ಅವರ ಮಾತಿಗೆ ಗೌರವ ಕೊಡದೇನೆ ಸಭೆಯಿಂದ ಎದ್ದು ಹೋದ ದುರ್ಯೋಧನನಿಗೆ ಮತ್ತೂ ಬುದ್ಧಿ ಹೇಳಬೇಕು, ನಮ್ಮ ಮ್ಯಾಕ್ಸಿಮಮ್ ಪ್ರಯತ್ನವನ್ನು ಮಾಡಬೇಕು ಎಂದು ವಿಚಾರವನ್ನು ಮಾಡಿದ ಕೃಷ್ಣ ಧೃತರಾಷ್ಟ್ರನಿಗೆ ಹೇಳ್ತಾನೆ, ಗಾಂಧಾರಿ ಕಡೆಯಿಂದ ಹೇಳಿಸು. ಅಂದರೆ ದುರ್ಯೋಧನನ ಮನಸ್ಸು ಬದಲಾಯಿಸುವುದಕ್ಕೆ ಯುದ್ಧ ಬೇಡ, ಅವರ ಪಾಲಿನ ರಾಜ್ಯ ಕೊಟ್ಟು ಬಿಡು ಅಂತ ಮನವರಿಸುವುದಕ್ಕಾಗಿ ಕೃಷ್ಣ ತನ್ನ ಪೂರ್ಣ ಪ್ರಯತ್ನವನ್ನು ಮಾಡಿದ. ಕೃಷ್ಣ ಪ್ರಯತ್ನ ಮಾಡಿಲ್ಲ ಅಂತಿಲ್ಲ, ಪೂರ್ಣ ಪ್ರಯತ್ನವನ್ನು ಮಾಡಿದ. ಧೃತರಾಷ್ಟ್ರ, ನಾನು ಹೇಳಿ ಆಯಿತು, ನೀನು ಹೇಳಿ ಆಯಿತು, ಭೀಷ್ಮಾದಿಗಳು ಹೇಳಿ ಆಯಿತು, ಆದರೂ ಕೂಡ ಉನ್ಮತ್ತತನದಿಂದ, ದುರ್ವರ್ತನೆಯಿಂದ, ದುರ್ನಡತೆಯಿಂದ ಎದ್ದು ಹೋದ ದುರ್ಯೋಧನನಿಗೆ ಕೊನೆಗೆ ಅವ್ರ ತಾಯಿಯಾದರೂ ಹೇಳಲಿ ಗಾಂಧಾರಿ, ಗಾಂಧಾರಿಯ ಮಾತಿನ ಮೇಲಿನ ಗೌರವದಿಂದಾದರೂ ಕೇಳ್ತಾನೇನೋ ನೋಡೋಣ, ಇನ್ನು ಯುದ್ಧ ಆಪ್ಷನ್ ಇದ್ದೇ ಇದೆ ಅಂತ ಇಷ್ಟು ಹೇಳಿದಾಗ ವಿದುರನಿಂದ ಶೀಘ್ರದೊಳಗೆ ಗಾಂಧಾರಿಯನ್ನು ಕರೆತರುವುದಕ್ಕಾಗಿ ಹೇಳಿ ಕಳಿಸ್ತಾನೆ. ಗಾಂಧಾರಿ ಬರ್ತಾಳೆ. ಗಾಂಧಾರಿ ಬಂದಾಗ ಧೃತರಾಷ್ಟ್ರ ಹೇಳ್ತಾನೆ, ಏಷ ಗಾಂಧಾರಿ ಪುತ್ರಸ್ತೆ ದುರಾತ್ಮ ಶಾಸನಾತಿಗಃ ಐಶ್ವರ್ಯ ಲೋಭಾದ ಐಶ್ವರ್ಯಂ ಜೀವಿತಂಚ ಪ್ರಜಾ ಪ್ರಹಾಸ್ಯತಿ. ಗಾಂಧಾರಿ ನೋಡೇ, ಈ ದುಷ್ಟ ದುರ್ಯೋಧನ, ವೃದ್ಧರ ಶಾಸನೆಯನ್ನು ಮೀರುವ ದುರ್ಯೋಧನ ಐಶ್ವರ್ಯದ ಲೋಭದಿಂದ ಐಶ್ವರ್ಯವನ್ನು ಜೀವವನ್ನು ಎರಡೂ ಕಳೆದುಕೊಳ್ಳುತ್ತಾನೆ. ಎಂಥ ದೊಡ್ಡ ಮಾತಿದೆ. ಯದ್ವಿಷಯಕವಾದ ಲೋಭವಿರುತ್ತೆ, ಆ ವಿಷಯವನ್ನು ತನ್ನ ಜೀವನವನ್ನು ಎರಡನ್ನೂ ಕಳೆದುಕೊಳ್ತಾನೆ. ಅಂತಹ ಘೋರವಾದದ್ದು ಲೋಭ. ಐಶ್ವರ್ಯ ವಿಷಯಕವಾದ ಲೋಭದಿಂದ ಐಶ್ವರ್ಯವೂ ಇಲ್ಲ, ತನ್ನ ಜೀವನವೂ ಇಲ್ಲ. ಈ ತರಹದ ದುರವಸ್ಥೆಯೊಳಗೆ ದುರ್ಯೋಧನ ಬರಬೇಕಾದಂಥ ಪ್ರಸಂಗ ಬಂದಿದೆ. ಅವಶಿಷ್ಟ ಅಶಿಷ್ಟ ವದ ಮರ್ಯಾದ ಪಾಪೈ ಸಹ ದುರಾತ್ಮವಾನ್. ಸ್ವಯಂ ಶಿಷ್ಟರಿಗೆ ಮರ್ಯಾದೆ ಕೊಡುವ, ಶಿಷ್ಟರ ಮರ್ಯಾದೆಯೊಳಗೆ, ಶಿಷ್ಟರ ರೇಖೆಯೊಳಗೆ, ಶಿಷ್ಟಾಚಾರದೊಳಗೆ ಇರುವ ಪರಿಕಲ್ಪನೆ ಇಲ್ಲ. ಆ ದುಷ್ಟರಾದ ಕರ್ಣ ಶಕುನಿಗಳ ಸಹವಾಸದಿಂದ ನಿನ್ನ ಮಗ ಸಭೆಯಿಂದ ಈ ಎಲ್ಲ ಹಿರಿಯರನ್ನು ಅಗೌರವಿಸಿ ಎದ್ದು ಹೋಗಿದ್ದಾನೆ. ನೀನಾದರೂ ಸ್ವಲ್ಪ ಹೇಳು, ಶಾಸನೆಯನ್ನು ಮಾಡು.
ಅಂತ ಹೇಳಿದಾಗ ಸಾ ಭರ್ತೃವಚನಂ ಶ್ರುತ್ವಾ ರಾಜಪುತ್ರಿ ಯಶಸ್ವಿನಿ ಅನ್ವಿಚ್ಛಂತಿ ಮಹಚ್ಶ್ರೇಯೋ ಗಾಂಧಾರಿ ವಾಕ್ಯಮಬ್ರವೀತ್. ಮಹಾರೀ ಶ್ರೇಯಸ್ಸು ಬರಬೇಕು ಎನ್ನುವಂಥ ಅಪೇಕ್ಷೆ ಉಳ್ಳ ಗಾಂಧಾರಿ ಮಾತನಾಡ್ತಾಳೆ. ಆನಾಯಯ ಸುತಂ ಕ್ಷಿಪ್ರಂ ರಾಜ್ಯಕಾಮುಕ ಮಾತುರಂ. ರಾಜ್ಯ ಕಾಮನೆಯನ್ನು, ರಾಜ್ಯವನ್ನು ಪಡೆಯಬೇಕು ಎನ್ನುವುದರಲ್ಲಿ ಆತುರನಾಗಿರ್ತಕ್ಕಂತಹ ಈ ಮಗನನ್ನು ಆನಯ, ಕರೆದುಕೊಂಡು ಬನ್ನಿ, ಕರೆಸಿ. ನಹಿ ರಾಜ್ಯಮಶಿಷ್ಟೇನ ಶಕ್ಯಂ ಧರ್ಮಾರ್ಥ ಲೋಪಿತ ಲೋಪಿನ. ಧರ್ಮಾರ್ಥಗಳಲ್ಲಿ ಯಾರು ಲೋಭವುಳ್ಳವರಾಗಿದ್ದಾರೆ ಅವರಿಗೆ ರಾಜ್ಯ ಎಂದಿಗೂ ಸಿಗುವುದಿಲ್ಲ. ಇನ್ನು ನಾನು ಹೇಳಿದ್ರೆ ಏನು ಕೇಳ್ತಾನೆ ಅವನು? ಆದ್ದರಿಂದಾಗಿ ತ್ವಂ ಹೇವಾತ್ರ ಭೃಶಂ ಗರ್ಹ್ಯ, ನೀನು ಬೈ ಅವನಿಗೆ ಮೊದಲನೇದ್ದು, ಅಥವಾ ಅವನಿಗಿಂತಲೂ ಮೊದಲು ನೀನು ನಿಂದೆನಾಗಿದ್ದೀಯ. ಎಲ್ಲದಕ್ಕೂ ಯಾಕೆ ಅವನು ಹೇಳಿದ್ದಕ್ಕೆಲ್ಲ, ಅವನು ಪಟ್ಟ ಲೋಭಗಳಿಗೆಲ್ಲ ತುಪ್ಪ ಹಾಕ್ತಾ ಹೋದಿಯಲ್ಲ, ಆ ಲೋಭವನ್ನು ಆಸೆಯನ್ನು ಈಡೇರಿಸುವುದಕ್ಕಾಗಿ ಪರಿತಪಿಸಿದೆಯಲ್ಲ, ಆದ್ದರಿಂದ ಮೊದಲಿಗೆ ನಿನಗೆ ಬೈಬೇಕಲ್ವೇ ಅಂತ ಗಾಂಧಾರಿ ಸ್ವಲ್ಪ ಧೃತರಾಷ್ಟ್ರನ ಮೇಲೆ ಸಿಟ್ಟು ಮಾಡ್ಕೋತಾಳೆ, ಕೋಪ ಮಾಡ್ಕೋತಾಳೆ. ನಿನ್ನಿಂದಲೇನೆ ಇವನು ಪೂರ್ಣ ಮಟ್ಟಕ್ಕೆ ಬಿಗಡಾಯಿಸಿದ್ದು. ನೀನು ಎಲ್ಲಿಯವರೆಗೆ ಮಗನನ್ನು ನಿನ್ನ ಹದ್ದು ಬಸ್ತಿನೊಳಗೆ, ನಿನ್ನ ಕಂಟ್ರೋಲಿನೊಳಗೆ ನೀನು ಇಟ್ಟುಕೊಳ್ಳಲಿಕ್ಕೆ ಸಾಧ್ಯವಿತ್ತೋ ಈ ಅವಸ್ಥೆ ಬರ್ತಿರ್ಲಿಲ್ಲ. ಅವನು ಹೇಳಿದ ಎಲ್ಲದಕ್ಕೂ ಹಾದೊಳಗೆ ಹಾ ಸೇರಿಸಿ, ಹೂವಿನೊಳಗೆ ಹೂ ಸೇರಿಸಿ ನೀನು ಅವನಿಗೆ ಎಲ್ಲದಕ್ಕೂ ಬೆಂಬಲ ಕೊಟ್ಟಿ. ಅಂದಮೇಲೆ ಇವತ್ತು ಈ ಮಟ್ಟಕ್ಕೆ ಬೆಳೆದು ನಿಂತಿದ್ದಾನೆ, ಅದನ್ನು ಏನೂ ಮಾಡ್ಲಿಕ್ಕೆ ಸಾಧ್ಯವಿಲ್ಲದ ದುರವಸ್ಥೆಗೆ ಬಂದಿದ್ದಾನೆ. ಆದ್ದರಿಂದಾಗಿ ನಿನ್ನ ಮಗ ಈ ಮಟ್ಟಕ್ಕೆ ದಾರಿ ಬಿಡುವುದಕ್ಕೆ ನೇರ ಕಾರಣ ನೀನಾಗಿದ್ದೀಯ ಧೃತರಾಷ್ಟ್ರ ಮಹಾರಾಜ. ಅಶಕ್ಯೋದ್ಯತ್ವಯ ರಾಜನ್ಯ. ಈಗ ಅವನು ಯಾವ ಮಟ್ಟಕ್ಕೆ ಹೋಗಿದ್ದಾನೆ ಅಂತಂದ್ರೆ ಅವನನ್ನು ಸರಿಯಾದ ದಾರಿ ತರುವುದಕ್ಕೆ ನಿನ್ನಿಂದ ಸಾಧ್ಯವಾಗದಿರುವಷ್ಟು ಅವನು ದುರ್ ದುಷ್ಟ ದಾರಿಯೊಳಗೆ ಇಳಿ ಇಳಿದು ಹೋಗಿದ್ದಾನೆ, ಮುಳುಗಿ ಹೋಗಿದ್ದಾನೆ. ಯಾಹಿ ಶಕ್ಯ ಮಹಾರಾಜ ಸಾಮ್ನಾ ಭೇದೇನ ವಾ ಪುನಃ ನಿಸ್ತರ್ತು ಆಪದಸ್ವೇಷು ದಂಡಂ ಕಸ್ತತ್ರ ಪಾದಯೇತ್. ಯಾರು ಸಾಮಭೇದಗಳಿಂದ ಅವನು ಸನ್ಮಾರ್ಗದೊಳಗೆ ಬರಲಿಕ್ಕೆ ಯಾರಿಗೆ ಸಾಧ್ಯವಿಲ್ಲ ಅವರಿಗೆ ದಂಡವನ್ನು ಪ್ರಯೋಗ ಮಾಡಬೇಕು. ಆ ದಂಡವನ್ನು ಮೀರಿ ಬೆಳೆದು ನಿಂತವನಿಗೆ ಇನ್ಯಾರು ಯಾವ ಏನು ಹೇಳಿದ್ರೆ ಅವನು ಬಂದಾನು, ಬರ್ಲಿಕ್ಕೆ ಸಾಧ್ಯ ಇಲ್ಲಲ್ವೇ? ಆದರೂ ಮಹಾರಾಜ ನೀನು ಆಜ್ಞೆಯನ್ನು ಮಾಡಿದ್ದೀಯಾ, ಆದ್ದರಿಂದಾಗಿ ನಿನ್ನ ಮಾತನ್ನು ಕೇಳುವುದಕ್ಕಾಗಿ ನಾನು ದುರ್ಯೋಧನನಿಗೆ ಕೆಲವು ಮಾತುಗಳನ್ನು ಹೇಳ್ತೇನೆ, ಕರೆದುಕೊಂಡು ಬನ್ನಿ ಅಂತ ಹೇಳಿದರು. ದುರ್ಯೋಧನ ಬರ್ತಾನೆ. ಬರ್ತಾ ಇರುವಾಗ ಬುಸುಗುಡ್ತಾ ಬರ್ತಾನೆ, ದುರಹಂಕಾರದೊಳಗೆ ಬರ್ತಾನೆ, ಸಿಟ್ಟಿನೊಳಗೆ ಬರ್ತಾನೆ. ಮತ್ತೆ ನನ್ನ ತಲೆ ಕರೀತಾರಲ್ಲ ಇವರು ಅಂತ ಹೇಳೇ ಬಂದ.
ಅಭಿತಾಮ್ರೇಕ್ಷಣ, ಕಂಪು ಕೆಣ್ಣು ಮಾ ಕಣ್ಣು ಕೆಂಪು ಮಾಡಿದ್ದಾನೆ. ಕ್ರೋಧಾತ್, ಸಿಟ್ಟಿನೊಳಗೆ ಶ್ವಾಸೋಚ್ಛ್ವಾಸ ಹೊಸಗುಡ್ತಾ ಇದ್ದಾನೆ. ಬಂದ ಬಂದದ್ದು ತಿಳಿದ ಗಾಂಧಾರಿ ಶಮಾರ್ಥಂ ವಾಕ್ಯಮಬ್ರವೀತ್. ಆ ದುರ್ಯೋಧನನ ಶಾಂತಿಗಾಗಿ, ದುರ್ಯೋಧನನ ಸುಖಕ್ಕಾಗಿ ಕೆಲವು ಮಾತುಗಳನ್ನು ಹೇಳ್ತಾಳೆ. ನೋಡೋ ದುರ್ಯೋಧನ, ಭೀಷ್ಮಾಚಾರ್ಯ, ದ್ರೋಣಾಚಾರ್ಯ, ಕೃಪಾಚಾರ್ಯ, ವಿದುರ ಇವರೆಲ್ಲರೂ ನಮಗೆ ಅತ್ಯಂತ ಸುಹೃತ್ತುಗಳು, ನಮಗೆ ಅತ್ಯಂತ ಆತ್ಮೀಯರು. ನಿರ್ನಿಮಿತ್ತ ಉಪಕಾರಕವನ್ನು ಉಪಕಾರವನ್ನು ಯಾರು ಮಾಡ್ತಾರೆ ಅವರಿಗೆ ಸುಹೃತ್ ಅಂತ ಕರೆಯೋದು. ಅಂತ ಸುಹೃತ್ತ ಇವರು. ಇವರ ಮಾತುಗಳನ್ನು ಕೇಳುವುದು ನಿನಗೆ ಹಿತವಿದೆ, ನಿನಗೆ ಮಂಗಳವಿದೆ. ನಹಿ ರಾಜ್ಯಂ ಮಹಾಪ್ರಾಜ್ಞ ಸ್ವೇನ ಕಾಮೇನ ಶಕ್ಯತೆ ಅವಾಪ್ತುಂ ರಕ್ಷಿತುಂ ವಾಪಿ ಭೋಕ್ತುಂ ಭರತ ಸತ್ತಮ. ಕೇಳಿಲ್ಲಿ, ನನ್ನ ಆಸೆಗೆ ನನಗೆ ಆಸೆ ಇದೆ ಎನ್ನ ಮಾತ್ರಕ್ಕೆ ನಾವು ರಾಜ್ಯವನ್ನು ಪಡೆಯುವುದಾಗಲಿ, ರಾಜ್ಯವನ್ನು ರಕ್ಷಿಸುವುದಾಗಲಿ, ಆ ರಾಜ್ಯವನ್ನು ಭೋಗ ಮಾಡ್ತೇವೆ ಅಂತಾಗಲಿ ಸಾಧ್ಯವಿಲ್ಲ. ಆ ರಾಜ್ಯವನ್ನು ಪಡೆಯುವುದಕ್ಕೆ ಯೋಗ್ಯತೆ ಇರಬೇಕು, ರಾಜ್ಯವನ್ನು ರಕ್ಷಣೆ ಮಾಡುವುದಕ್ಕೆ ಧರ್ಮ, ದೇಹದ ಬಲ ಎರಡೂ ಇರಬೇಕು. ರಾಜ್ಯದ ಭೋಗವನ್ನು ಮಾಡುವುದಕ್ಕಾಗಿ ಅಪರಂಪಾರವಾದ ದೈವಿ ಅನುಗ್ರಹವಿರಬೇಕು. ಹಾಗಿದ್ದಾಗ ಮಾತ್ರ ನಮ್ಮ ಕೈಗೆ ರಾಜ್ಯ ಸಿಗಲು ಸಾಧ್ಯವಿದೆ. ಇದರ ಮೇಲೆ ಇನ್ನೊಂದು ಹೇಳ್ತೇನೆ ಕೇಳಿಲ್ಲಿ, ಯಾರು ಅವಶೇಂದ್ರಿಯ ಅವಶ್ಯೇಂದ್ರಿಯ ಇಂದ್ರಿಯಗಳನ್ನು ತನ್ನ ವಶದೊಳಗೆ ಯಾರು ಇಟ್ಟುಕೊಂಡಿಲ್ಲ ನೋಡು, ಅವರಿಗೆ ರಾಜ್ಯ ಒಲಿದು ಬರ್ತದೆ, ರಾಜ್ಯದ ಭೋಗವೂ ಸಿಗತ್ತೆ, ರಾಜ್ಯವನ್ನು ರಕ್ಷಣೆಯನ್ನು ಮಾಡ್ತಾರೆ. ಯಾರು ಇಂದ್ರಿಯಗಳ ವಶರಾಗಿ ಹೋಗಿದ್ದಾರಲ್ಲ ಅವರಿಗೆ ರಾಜ್ಯ ಸಿಗುವುದಿಲ್ಲ, ರಾಜ್ಯ ರಕ್ಷಣೆ ಮಾಡುವ ಶಕ್ತಿ ಬಲ ಕಳೆದುಕೊಳ್ತಾರೆ ಭೋಗದೊಳಗೆ ಮುಳುಗಿ. ವೈಭವದಿಂದ ರಾಜ್ಯದ ಭೋಗವಾದರೂ ಪಡೆಯಲಿಕ್ಕೆ ಸಾಧ್ಯವಾಗುತ್ತಾ? ಅದನ್ನು ಆಗುವುದಿಲ್ಲ. ಆದ್ದರಿಂದಾಗಿ ಏನು ಇಂದ್ರಿಯಗಳನ್ನು ಮನಸ್ಸನ್ನು ನೀನು ಗೆದ್ದವನಾಗು. ನಿನ್ನ ಪಾಲಿಗೆ ಇರುವ ಏನು ರಾಜ್ಯವಿದೆ ಆ ರಾಜ್ಯವನ್ನು ವೈಭವದಿಂದ ಆಳು, ಭೋಗವನ್ನು ಮಾಡು. ಇನ್ನೊಬ್ಬರ ರಾಜ್ಯದ ಮೇಲೆ ಕಣ್ಣು ಹಾಕ್ಲಿಕ್ಕೆ ಹೋಗಬೇಡ. ಕಾಮಕ್ರೋಧೋತು ಪುರುಷ ಪುರುಷಂ ಅರ್ಥೇಭ್ಯೋ ವ್ಯಪಕರ್ಷತಃ ತೌ ತು ಶತ್ರು ವಿನಿರ್ಜಿತ್ಯ ರಾಜ ವಿಜಯತೆ ಮಹಾನ್. ನೋಡಿಲ್ಲಿ ಏನು ಒಂದು ಮಾತು ಹೇಳ್ತೇನೆ, ಏನು ಪುರು ಕಾಮಕ್ರೋಧಗಳೇನಿವೆ ಇವುಗಳು ಪುರುಷಾರ್ಥವಂದಿಂದ ವ್ಯಕ್ತಿಯನ್ನು ದೂರವಾಗಿ ಇಡತ್ತೆ.
ಈ ಕಾಮಕ್ರೋಧಗಳನ್ನು ಸೋಲಿಸಿ ಗೆದ್ದು ಮೆಟ್ಟಿ ಹಾಕಿ ಅವನು ಬರ್ತಾನೆ ನೋಡು, ಅವನು ರಾಜ್ಯವನ್ನು ಪಡೆದುಕೊಳ್ತಾನೆ, ಪುರುಷಾರ್ಥವನ್ನು ಪಡೆದುಕೊಳ್ತಾನೆ. ಆದ್ದರಿಂದಾಗಿ ಈ ಕಾಮಕ್ರೋಧಗಳ ಒಳಗೆ ಸಿಕ್ಕು ಬೀಳುವವನು ನೀನಾಗಬೇಡ, ಬೇಡ, ಬಿಟ್ಬಿಡು. ಇಂದ್ರಿಯೈರ್ ನಿಯತೈರ್ ಬುದ್ಧಿ ವರ್ಧತೆ ಅಗ್ನಿರಿವೇಂಧನೈ. ಈ ಏನಿದೆ ಅಂತಂದರೆ ಒಂದು ಬಹಳ ಅದ್ಭುತವಾದ ಕಾನ್ಸೆಪ್ಟ್ ಗಾಂಧಾರಿ ಕೊಡ್ತಾಳೆ. ಇಂದ್ರಿಯಗಳಿಂದ ಯಾರು ನಿಯತರಾಗಿದೆ ಬುದ್ಧಿ, ಅರ್ಥಾತ್ ಬುದ್ಧಿ ಯಾರ ಇಂದ್ರಿಯಗಳನ್ನು ತನ್ನ ಕಂಟ್ರೋಲ್ದಲ್ಲಿ ಇಟ್ಟುಕೊಂಡಿದೆ ಅವನು ಸರಿಯಾದ ಮಾರ್ಗದಲ್ಲಿ ಹೋಗ್ತಾನೆ. ಯಾರ ಬುದ್ಧಿಯ ಕಂಟ್ರೋಲಿನಿಂದ ಇಂದ್ರಿಯಗಳು ಹೊರಗೆ ಬಂದಿವೆ ನೋಡು, ಅವನು ಸರಿಯಾದ ದಾರಿಯೊಳಗೆ ಇರ್ಲಿಕ್ಕೆ ಸಾಧ್ಯವಿಲ್ಲ. ಇದೇ ಮಾತನ್ನೇ ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಬಹಳ ಸೊಗಸಾಗಿ ಹೇಳ್ತಾರೆ. ಆತ್ಮಾನಂ ರಥಿನಂ ವಿದ್ಧಿ, ನಾನು ರಥಿಕ, ಶರೀರ ಇದು ರಥ, ಬುದ್ಧಿ ಇದು ಸಾರಥಿ, ಇಂದ್ರಿಯಗಳು ಏನಿವೆ ಇವು ಕುದುರೆಗಳು. ಈ ಕುದುರೆಗಳು ಸಾರಥಿಯ ಬುದ್ಧಿ ಎಂಬ ಸಾರಥಿಗೆ ವಶವಾಗಿ ಇದ್ದಾರೆ. ಸರಿಯಾದ ದಾರಿಯೊಳಗೆ ಹೋಗ್ತಾನೆ, ತನಗೆ ಎಲ್ಲಿ ಮುಟ್ಟಬೇಕಾಗಿದೆ ಅಲ್ಲಿ ಹೋಗಿ ಮುಟ್ತಾನೆ ರಥಿಕ. ಸಾರಥಿ ರಥಿಕನ ಕೈಯಲ್ಲಿಲ್ಲ ಅಂತಾಗಲಿ, ಅಥವಾ ಸಾರಥಿಯ ಕೈಯಲ್ಲಿ ಇಂದ್ರಿಯಗಳು ಇಲ್ಲ ಅಂತಾಗಲಿ, ಆಗ ರಥಿಕ ತಾನು ಸರಿಯಾದ ತನ್ನ ನಿರ್ಣಯಿಸಿದ ಗಮ್ಯಸ್ಥಾನವನ್ನು ತಾನು ಮುಟ್ಟಲಿಕ್ಕೆ ಸಾಧ್ಯವಿಲ್ಲ, ತಾನು ಮುಟ್ಟಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದಾಗಿ ಅತ್ಯಂತ ವಿಧೇಯವಾದ ಇಂದ್ರಿಯಗಳು ಇರಬೇಕು, ವಿಧೇಯವಾದ ಕುದುರೆಗಳು ಇರಬೇಕು. ಆ ವಿಧೇಯವಾದ ದಾಂತವಾದ ಕುದುರೆಗಳನ್ನು ಸರಿಯಾಗಿ ನಿಗ್ರಹವನ್ನು ಮಾಡೋದಕ್ಕೆ ಪ್ರಚಂಡ ಬುದ್ಧಿವಂತನಾದ ಸಾರಥಿ ಇರಬೇಕು. ಹಾಗಿದ್ದಾಗ ಮಾತ್ರ ತನ್ನ ರಥ ತನ್ನ ಗಮ್ಯಸ್ಥಾನವನ್ನು ತಲುಪತ್ತೆ. ಸಾರಥಿ ರಥಿಕ ಸುಖವಾಗಿ ತಾನು ತನ್ನ ಗಮ್ಯಸ್ಥಾನಕ್ಕೆ ಹೋಗ್ತಾನೆ. ಹಾಗೆ ಈ ಶರೀರ ರಥ ತಾನು ರಥಿಕನಾದಾಗ ತನ್ನ ಬುದ್ಧಿ ಎಂಬ ಸಾರಥಿ ತನ್ನ ಕೈಯಲ್ಲಿಲ್ಲ ಅಂತಾದರೂ ತಾನು ತನ್ನ ಗಮ್ಯಸ್ಥಾನವನ್ನು ಹೊಂದಲಿಕ್ಕೆ ಸಾಧ್ಯವಿಲ್ಲ. ಕುದುರೆಗಳು, ಇಂದ್ರಿಯಗಳು ಇವು ಸಾರಥಿಯ ವಶವಾಗಿಲ್ಲ ಅಂತಾದರೂ ಕೂಡ ಸುಖವಾಗಿ ತಾನು ತನ್ನ ಗಮ್ಯಸ್ಥಾನವನ್ನು ತಾನು ಹೊಂದಲಾರ. ಆದ್ದರಿಂದಾಗಿ ಇಂದ್ರಿಯಗಳು ಎಂದಿಗೂ ಕೂಡ ವಿಧೇಯವಾಗಿರಬೇಕು, ದಾಂತವಾಗಿರಬೇಕು, ಬಲಾಢ್ಯವಾಗಿರಬೇಕು. ಬುದ್ಧಿ ಹೇಗೆ ಹೇಳುತ್ತೆ ಹಾಗೆ ಕೇಳುವವು ಇಂದ್ರಿಯಗಳಾಗಿರಬೇಕು.
ಬುದ್ಧಿಯ ಮಾತನ್ನು ಮೀರುವ ಇಂದ್ರಿಯಗಳಾಗಿರಬಾರದು. ಇಂದ್ರಿಯಗಳನ್ನು ವಶದಲ್ಲಿ ಇಟ್ಟುಕೊಳ್ಳದ ಬುದ್ಧಿ ಇರಬಾರದು, ಬುದ್ಧಿ ಎಂಬ ಸಾರಥಿ ಇರಬಾರದು. ಇವೆರಡೂ ತನ್ನ ವಶದಲ್ಲಿ ಇಲ್ಲದೆ ಇರುವ ರಥಿಕ ದುರ್ಬಲನಾಗಿರಬಾರದು. ಯಾರು ರಥಿಕ ಬಲಾಢ್ಯನಾಗಿದ್ದು ಬುದ್ಧಿಯನ್ನು ತನ್ನ ವಶದೊಳಗಿಟ್ಟುಕೊಂಡು ಬುದ್ಧಿ ಇಂದ್ರಿಯಗಳನ್ನು ವಶದಲ್ಲಿ ಯಾರ ಯಾರ ವಶದಲ್ಲಿ ಇರುತ್ತೋ ಅಂಥ ವ್ಯಕ್ತಿ ತಾನು ವೈಭವದಿಂದ ರಾಜ್ಯವಾಳ್ತಾನೆ, ಭೋಗ ಮಾಡ್ತಾನೆ, ತನ್ನ ಜೀವನವನ್ನು ಬಹಳ ಯಶಸ್ವಿಯಾದ ಘಟ್ಟಕ್ಕೆ ಏರಿಸ್ತಾನೆ, ತಲುಪಿಸ್ತಾನೆ. ಆದ್ದರಿಂದಾಗಿ ಕಾಮಕ್ರೋಧಗಳು ಇಂದ್ರಿಯಗಳಲ್ಲಿರುವ ವೈರಸ್. ಕಾಮ, ಕ್ರೋಧ, ಆಸೆ ಇವು ಮೂರು ಏನಿದೆ ಇಂದ್ರಿಯಗಳಲ್ಲಿರುವ ವೈರಸ್. ಆ ವೈರಸ್ಗಳು ಇರೋಣದ್ರಿಂದಲೇನೆ ಇಂದ್ರಿಯಗಳು ತಮ್ಮ ಶೆರೆ ಕುಡಿದಾಗೆ ಬಲಾಢ್ಯವಾಗಿ ಬಿಡುತ್ತೆ, ಬುದ್ಧಿಯ ಮಾತನ್ನು ಕೇಳುವುದನ್ನು ಮೀರಿ ಬಿಡುತ್ತೆ, ಅವು ಕಂಟ್ರೋಲ್ ತಪ್ಪಿಕೊಂಡು ಬಿಡುತ್ತೆ. ಆದ್ದರಿಂದಾಗಿ ಈ ಕಾಮ, ಕ್ರೋಧ, ಲೋಭ, ದಂಭ, ದರ್ಪ ಏನು ಇವುಗಳೆಂಬ ವೈರಸ್ಸನ್ನು ತುಳಿದು ಹಾಕು, ಇಂದ್ರಿಯಗಳು ಬಲಾಢ್ಯವಾಗತ್ತೆ. ಈ ಬಲಶಾಲಿಯಾದ ವಿಧೇಯವಾದ ಇಂದ್ರಿಯಗಳು, ಕುದುರೆಗಳು ನಿನ್ನ ವಶದಲ್ಲಿ, ಬುದ್ಧಿಯ ವಶದಲ್ಲಿ ಇತ್ತು ಅಂತಾದರೆ ಬುದ್ಧಿ ತೆಗೆದುಕೊಂಡ ಏನೆಲ್ಲ ಜಡ್ಜ್ಮೆಂಟ್ ಇರುತ್ತೋ ಆ ರೀತಿಯಾಗಿ ರಥ ನಡೆಯಲಿಕ್ಕೆ ಸಾಧ್ಯವಿದೆ. ಆದ್ದರಿಂದಾಗಿ ಈ ಕಾಮಕ್ರೋಧಾದಿಗಳನ್ನು ಬಿಟ್ಟಾಕು, ಆಸೆಯನ್ನು ದೂರೋಡಿಸು, ನಿನ್ನ ಇಂದ್ರಿಯಗಳು ನಿನ್ನ ವಶದಲ್ಲಿ ಇರಲಿ. ಆಗ ನಿನಗೇನು ದೈವದತ್ತವಾದ ಭೋಗ್ಯ ವಸ್ತುಗಳು, ರಾಜ್ಯ ಐಶ್ವರ್ಯ ಸಿಕ್ಕಿದೆ, ಅದರೊಳಗೆ ನೀನು ಸುಖವಾಗಿ ಇರ್ತೀಯ. ಪ್ರಪದ್ಯಸ್ವ ಮಹಾಬಾಹುಂ ಕ್ಲಿಷ್ಟಂ ಅಕ್ಲಿಷ್ಟಕಾರಿಣಂ. ಆದ್ದರಿಂದಾಗಿ ನಾನೇನು ಹೇಳ್ತೇನೆ ಅಂತಂದರೆ, ಅಕ್ಲಿಷ್ಟಕಾರಿಯಾಗಿರ್ತಕ್ಕಂಥ ಕೃಷ್ಣನಿಗೆ ವಶ ಶರಣು ಬಾ. ಆ ಕೃಷ್ಣ ಏನು ಮಾಡ್ತಾನೆ ಅಂತಂದರೆ, ಈ ಕಾಮ, ಕ್ರೋಧ, ಲೋಭ, ದರ್ಪ, ಮಾನ, ಅಹಂಕಾರ ಎನ್ನುವಂಥ ಏನೆಲ್ಲ ವೈರಸ್ ಇದೆ ಆ ವೈರಸ್ಗಳನ್ನು ತೆಗೆಯುವುದಕ್ಕೆ ಸಮರ್ಥನಾಗಿದ್ದಾನೆ. ಪ್ರಸನ್ನೋಹಿ ಸುಖಾಯಸ್ಯಾದುಭಯೋರೇವ ಕೇಶವ. ಪಾಂಡವರಿಗಾಗಲಿ ದುರ್ಯೋಧನ ನಿನಗಾಗಲಿ ಕೃಷ್ಣ ಪ್ರಸನ್ನನಾಗಿ ಇದ್ದರೆ ನೀವು ಸುಖವಾಗಿ ಇರ್ತೀರಾ. ಕೃಷ್ಣ ಅಪ್ರಸನ್ನನಾದ ಅಂತಾದರೆ ನಿಮ್ಗೆ ಯಾರಿಗೂ ಸುಖ ಸಿಗೋದಿಲ್ಲ. ಪಾಂಡವರ ಮೇಲೆ ಅಪ್ರಸನ್ನನಾದರೂ ಪಾಂಡವರಿಗೂ ಸಿಗಲಿಕ್ಕೆ ಸಾಧ್ಯವಿಲ್ಲ, ನಿಮ್ಮ ಮೇಲೆ ಅಪ್ರಸನ್ನನಾದರಂತೂ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದಾಗಿ ಕೃಷ್ಣನನ್ನು ಪ್ರಸನ್ನನನ್ನಾಗಿ ಮಾಡಿಕೊಳ್ಳುವುದಕ್ಕಾಗಿ ಪ್ರಯತ್ನಿಸು. ನಿನ್ನನ್ನು ನೀನು ಸರಿಯಾಗಿ ಇಟ್ಟುಕೋ, ಇದು ಒಂದು. ಕೃಷ್ಣನನ್ನು ಸಂತುಷ್ಟನನ್ನಾಗಿ ಇರುವಂತೆ ನೋಡಿಕೋ, ಇದು ಎರಡನೆಯದ್ದು. ನೀನು ಸುಖವಾಗಿ ಇರುವುದಕ್ಕೆ ಮೂಲಭೂತವಾಗಿರ್ತಕ್ಕಂಥ ಕಾರಣಗಳು. ಪಾಂಡವರು ಮಾಡಿದ್ದೇ ಈ ಕಾರ್ಯ. ತಾವು ತಮ್ಮ ಧರ್ಮದ ಚೌಕಟ್ಟಿನೊಳಗಿದ್ರು, ತಮ್ಮ ಇಂದ್ರಿಯಗಳು ತಮ್ಮ ವಶದಲ್ಲಿತ್ತು, ಅಂತೆಯೇ ಅವರು ಕಾಡಿನೊಳಗೂ ಸುಖವಾಗಿದ್ದರು, ಅಜ್ಞಾತವಾಸದಲ್ಲೂ ಸುಖವಾಗಿ ಇದ್ದರು.
ಅವರ ಬುದ್ಧಿ ಅವರ ವಶದಲ್ಲಿ ಇತ್ತು. ಆದ್ದರಿಂದಾಗಿ ಅವರು ಎಂದಿಗೂ ಕೂಡ ಅಧರ್ಮ ಮಾರ್ಗದಲ್ಲಿ ಹೋಗುವಂಥ ಪ್ರಸಂಗವೇ ಬರಲಿಲ್ಲ. ಜೊತೆಗೆ ಕೃಷ್ಣನನ್ನು ಚೆನ್ನಾಗಿ ಆರಾಧಿಸಿ, ಕೃಷ್ಣನನ್ನು ಸಂತೋಷಪಡಿಸಿ, ಕೃಷ್ಣ ಹಸನ್ಮುಖನಾಗಿ ತಮಗೆ ಅಭಿಮುಖನಾಗಿ ಇರುವಂತೆ ನೋಡಿಕೊಂಡು ಬಿಟ್ಟಿದ್ರು ಪಾಂಡವರು. ಹಾಗಾಗಿ ಪಾಂಡವರಿಗೆ ಯಾವ ಹಂತದೊಳಗೂ ಯಾವ ಅವಸ್ಥೆಯೊಳಗೂ ಕೂಡ ಅವರಿಗೆ ಕಷ್ಟ ಬರಲಿಲ್ಲ, ಆಪತ್ತು ಬರಲಿಲ್ಲ. ಬಂದ ಆಪತ್ತುಗಳಿಗೆ ಶೀಘ್ರದೊಳಗೆ ಅದ್ಭುತ ರೀತಿಯಿಂದ ಪರಿಹಾರ ಸಿಕ್ಕು ಬಂತು. ಕಿಮಲಭ್ಯಂ ಭಗವತಿ ಪ್ರಸನ್ನೇ ಶ್ರೀನಿಕೇತನೆ, ಪ್ರಸನ್ನನಾಗಿರ್ತಕ್ಕಂತಹ ಭಗವಂತನಿರುವಾಗ ಕಿಮಲಭ್ಯಂ, ಅಲಭ್ಯವಾದದ್ದು ಯಾವುದಿದೆ ಎಲ್ಲವೂ ಕಾಲ್ ಕಾಲಿಗೆ ಬಂದು ಬೀಳುತ್ತೆ. ಎಂಥೆಂಥ ಕಠಿಣ ಕಠಿಣತರವಾಗಿರ್ತಕ್ಕಂಥ ಕಾರ್ಯಗಳು ಇನ್ನು ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂತಹ ಕೆಲಸ ಕಾರ್ಯಗಳು, ಸಿಗಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂತಹ ಫಲಗಳು ಒಬ್ಬ ದೇವರ ಸಂತುಷ್ಟನಾಗಿದ್ದರೆ ಸಾಕು, ಅವನ ಕಾಲಿಗೆ ಬಂದು ಬೀಳುತ್ತೆ, ಅವನು ಬೇಡುವ ಅವಶ್ಯಕತೆ ಇಲ್ಲ. ಕಿಮಲಭ್ಯಂ ಭಗವತಿ ಪ್ರಸನ್ನೇ ಶ್ರೀನಿಕೆ ಅಪ್ರಸನ್ನೇ ಶ್ರೀನಿಕೇತನೆ, ಒಬ್ಬ ದೇವರು ಅಪ್ರಸನ್ನನಾಗಿದ್ದ ಅಸಂತುಷ್ಟನಾಗಿದ್ದ ಅಂತಾದರೆ ಅವನು ಏರು ತಾನೇ ಸಿಕ್ಕಿತ್ತು, ಕೈಯಲ್ಲಿ ಇದ್ದದ್ದನ್ನು ಭೋಗ ಮಾಡ್ಲಿಕ್ಕಾಗುವುದಿಲ್ಲ. ಬಾಳೆಹಣ್ಣಿನ ಸಿಪ್ಪೆ ತೆಗೆದು ಕೊಟ್ಟರೂ ಕೂಡ ಇದನ್ನೇನ್ ಮಾಡಬೇಕು ಅಂತ ಕೇಳ್ತಾನೆ. ಯಾಕೆ? ದೇವರು ಸಂತುಷ್ಟನಾಗದೇ ಇದ್ದಾಗ ಏನೂ ಸಿಗೋದಿಲ್ಲ. ಸಂತುಷ್ಟನಾದ ದೇವರು ಇದ್ದಾಗ ಇಂತಹ ವಸ್ತು ಸಿಗಲು ಅಸಾಧ್ಯ ಅಂತ ಅನ್ನೋದೇ ಇಲ್ಲ. ಇದು ಒಂದು ಅದ್ಭುತವಾಗಿರ್ತಕ್ಕಂಥ ಕೃಷ್ಣನ ಮಹತ್ವ ಅಂತ ಹೇಳಿ ಗಾಂಧಾರಿ ಹೇಳ್ತಾಳೆ. ಪ್ರಸನ್ನೋಹಿ ಸುಖಾಯ ಸ್ಯಾತ್ ಉಭಯೋರೇವ ಕೇಶವ. ಒಬ್ಬ ಕೇಶವ ಸಂತುಷ್ಟನಾಗಿದ್ದರೆ ಸಾಕು, ಇಬ್ಬರಿಗೂ ಸುಖವಾಗತ್ತೆ. ಯಾರ ಪರವಾಗಿ ಅಸಂತುಷ್ಟನಾಗಿದ್ದಾನೆ ಅವರು ಏನೆಲ್ಲ ಪಡೆಯಬಹುದು, ಆದರೆ ಮಾನಸಿಕ ಶಾಂತಿ ಸುಖವನ್ನು ಪಡೆಯಲಿಕ್ಕೆ ಸಾಧ್ಯವಿಲ್ಲ. ನ ಯುದ್ಧೇ ತಾತ ಕಲ್ಯಾಣಂ ನ ಧರ್ಮಾರ್ಥೋ ಕುತಃ ಸುಖಂ. ಯುದ್ಧದೊಳಗೆ ಕಲ್ಯಾಣವಿಲ್ಲ, ಧರ್ಮಾರ್ಥಗಳು ಇಲ್ಲ ಅಂದ ಮೇಲೆ ಸುಖ ಎಲ್ಲಿ ಸಿಗಲಿಕ್ಕೆ ಸಾಧ್ಯ ಉಂಟು? ನಚಾಪಿ ವಿಜಯೋ ನಿತ್ಯಂ. ಈ ಗೆಲುವು ಇದು ನಿತ್ಯನ? ಇವತ್ತು ನೀನು ಗೆಲ್ಲಬಹುದು, ನಾಳೆ ನಾಡಿದ್ದು ಪಾಂಡವರು ಗೆಲ್ಲಬಹುದು, ಇವತ್ತು ಪಾಂಡವರು ಗೆಲ್ಲಬಹುದು, ನಾಳೆ ಅವರೇ ಇಲ್ಲ ಅಂತ ಆಗ್ಬೋದು, ಏನೂ ಆಗ್ಬೋದು. ಇದು ವಿಜಯ ಶಾಶ್ವತವಲ್ಲ. ಯದಿಚ್ಛಸಿ ಸಹ ಮಾತ್ಯೋ ಭೋಕ್ತುಂ ಅರ್ಧಂ ಪ್ರದೀಯತಾಂ. ಒಂದು ಹೇಳ್ತೇನೆ ಕೇಳಿಲ್ಲಿ, ನೀನು ನಿನ್ನ ಮಕ್ಕಳು ನಿನ್ನ ಮಂತ್ರಿಗಳಿಂದ ಸಹಿತರಾಗಿ ವೈಭವದಿಂದ ನೀನು ಭೋಗ ಮಾಡಬೇಕು ಅಂತ ಅಪೇಕ್ಷೆ ಇದೆಯಾ? ಸುದೀರ್ಘ ಕಾಲದವರೆಗೆ ಚಿರಕಾಲದವರೆಗೆ ಭೋಗ ಮಾಡಬೇಕು ಎನ್ನುವ ಅಪೇಕ್ಷೆ ಉಂಟಾ? ಅರ್ಧ ರಾಜ್ಯ ಕೊಟ್ಟಾಗ್ಬಿಡು. ಅಲಮರ್ಧಂ ಪೃಥಿವ್ಯಾಸ್ತೆ ಸಹ ಮಾತ್ಯಸ್ಯ ಜೀವಿತಂ. ನಿನ್ನ ಈ ದೊಡ್ಡದಾಗಿರ್ತಕ್ಕಂಥ ಸಂಸಾರದಲ್ಲಿ ಸುಖವಾಗಿರುವುದಕ್ಕೆ ಅರ್ಧ ರಾಜ್ಯ ಬೇಕಾದಷ್ಟಾಯ್ತು, ಬೇಕಾದಷ್ಟಾಯ್ತು. ಸುಹೃದಾಂ ವಚನೇ ತಿಷ್ಠನ್.
ಸಹೃಜ್ಜನರ ಈ ಎಲ್ಲ ಹಿರಿಯರ ಮಾತಿನೊಳಗೆ ನೀನು ಇದ್ದೀ, ಯಶಸ್ಸು ನಿನಗೆ ಕಟ್ಟಿಟ್ಟ ಬುತ್ತಿ. ಶ್ರೀಮದ್ಭಿರಾತ್ಮವದ್ಭಿಃ ತೈರ್ ಬುದ್ಧಿಮದ್ಭಿರ್ ಜಿತೇಂದ್ರಿಯೈಃ, ಒಬ್ಬೊಬ್ಬರು ಶ್ರೀಮದ್ಭಿಃ ಜ್ಞಾನವಂತರಾಗಿದ್ದಾರೆ, ಆತ್ಮವದ್ಭಿಃ ಭಗವಂತನನ್ನು ತಿಳಿದುಕೊಂಡವರಾಗಿದ್ದಾರೆ, ಬುದ್ಧಿಮದ್ಭಿಃ ಪ್ರಚಂಡ ಬುದ್ಧಿವಂತರಾಗಿದ್ದಾರೆ, ಜಿತೇಂದ್ರಿಯೈಃ ಎಲ್ಲ ಇಂದ್ರಿಯಗಳನ್ನು ಗೆದ್ದವರಾಗಿದ್ದಾರೆ. ಅಂತಹ ಪಾಂಡವರ ಜೊತೆಗೆ ವಿಗ್ರಹ ದ್ವೇಷ ನಿನಗೆ ಯೋಗ್ಯವಾದದ್ದಲ್ಲ, ನಿನಗೆ ಸೂಕ್ತವಾದದ್ದಲ್ಲ, ನಿನಗೇನು ಹಿತ ನಾನು ಹೇಳ್ತೇನೆ ಕೇಳು. ಭೀಷ್ಮೆ ದ್ರೋಣೆ ಕೃಪೆ ಕರ್ಣೆ ಭೀಮಸೇನೆ ಧನಂಜಯೇ ದೃಷ್ಟದ್ಯುಮ್ನೇ ಚ ಸಂಕ್ರುದ್ಧೆ ನಸ್ಯು ಸರ್ವ ಪ್ರಜಾ ಧ್ರುವಂ. ಒಂದು ಕೇಳಿಲ್ಲಿ, ಭೀಷ್ಮಾಚಾರ್ಯ, ದ್ರೋಣಾಚಾರ್ಯ, ಕೃಪಾಚಾರ್ಯ, ಕರ್ಣ, ಭೀಮಸೇನ, ಅರ್ಜುನ, ದೃಷ್ಟದ್ಯುಮ್ನ, ಕೃಷ್ಣ ಇವರು ಸಿಟ್ಟಿಗೆ ಬಂದರು ಅಂತಾದ್ರೆ ಭೂಮಿ ಉಳಿಯಲಿಕ್ಕೆ ಸಾಧ್ಯವಾ? ಭೂಮಿ ಉಳಿಯತ್ತೀಯ? ಇಷ್ಟೆಲ್ಲ ಜನರ ಸಾವಿಗೆ ನೀನು ಕಾರಣನಾಗಬೇಡ ದುರ್ಯೋಧನ, ನೀನು ಕಾರಣನಾಗಬೇಡ, ಬೇಡ. ರಾಜಪಿಂಡ ಭಯಾದೇತೆ ಯದಿ ಹಾಸ್ಯಂತಿ ಜೀವಿತುಂ ನಹಿ ಶಕ್ಷಂತಿ ರಾಜಾನಂ ಯುಧಿಷ್ಠಿರ ಮುದಿಕ್ಷಿತುಂ. ಏನ್ ಯುಧಿಷ್ಠಿರ ಅವನಲ್ಲಿ ಈ ಮಟ್ಟಕ್ಕೆ ಧರ್ಮವಿದೆ, ಈ ಮಟ್ಟಕ್ಕೆ ಸತ್ಯವಿದೆ ಅಂತಂದ್ರೆ ಅವನಿಗೆ ಎದುರಾಗಿ ಬಾಣ ಬಿಡುವುದಕ್ಕೆ ಇವರು ಯಾರೂ ಸಮರ್ಥರಾಗುವುದಿಲ್ಲ, ಕಣ್ಣೆತ್ತಿ ನೋಡ್ಲಿಕ್ಕೆ ಸಮರ್ಥರಾಗುವುದಿಲ್ಲ. ಏನ್ ಮುಖದಿಂದ ಬಾಣ ಬಿಡ್ತಾರೆ ಯುಧಿಷ್ಠಿರನ ಎದುರಿಗೆ ನಿಂತು? ಆ ಮಟ್ಟಕ್ಕೆ ಅಧರ್ಮ ನಿನ್ನಲ್ಲಿ ಇದೋ ದುರ್ಯೋಧನ, ಬೇಡ, ಬಿಟ್ಬಿಡು ಅಂತ ಗಾಂಧಾರಿ ಸಾಕಷ್ಟು ಉಪದೇಶವನ್ನು ಮಾಡ್ತಾಳೆ, ಬಹಳ ಉಪದೇಶವನ್ನು ಮಾಡ್ತಾಳೆ. ಉಪದೇಶವನ್ನು ಮಾಡಿದಾಗ ಅಲ್ಲೆಯೇ ತತ್ತು ವಾಕ್ಯಂ ಅನಾದೃತ್ಯ, ತಾಯಿ ಹೇಳಿದ ಮಾತನ್ನೂ ಕೂಡ ಅನಾದರವನ್ನು ಮಾಡಿ ಅಲ್ಲಿಂದ ಹೋಗೇ ಬಿಡ್ತಾನೆ ದುರ್ಯೋಧನ ಎದ್ದು. ಆಗ ದುರ್ಯೋಧನ ಜೊತೆಗೆ ದುಶ್ಯಾಸನ ಸೇರಿಕೊಳ್ತಾನೆ, ಕರ್ಣ ಬರ್ತಾನೆ. ಆಗ ಕ ಕ ದುಶ್ಯಾಸನ, ದುರ್ಯೋಧನ, ಕರ್ಣ ಇವರಿಬ್ಬರು ಇದ್ದಾಗ, ದುರ್ಯೋಧನ ಕರ್ಣ ಇವರಿಬ್ಬರು ಇದ್ದಾಗ ದುಶ್ಯಾಸನ ಮಾಡ್ತಾನೆ, ಅಣ್ಣ ಎದ್ದು ಬಂದು ಬಹಳ ಚಲೋ ಮಾಡಿದ್ದೀನಿ. ನಚೇತ್ ಸಂಧಾಸ್ಯಸೇ ರಾಜನ್ ಸ್ವೇನ ಕಾಮೇನ ಪಾಂಡವೈಹಿ, ಪಾಂಡವರ ಜೊತೆಗೆ ನೀನು ಇವತ್ತು ಸಂಧಾನಕ್ಕೆ ಒಪ್ಪಿಕೊಂಡು ಬಿಟ್ಟಿದ್ದಿ, ಅರ್ಧ ರಾಜ್ಯವನ್ನು ಒಪ್ಪಿಕೊಂಡಿದ್ದೀ ಅಂತಾಗಿದ್ದರೆ ಅರ್ಧ ರಾಜ್ಯ ಕಳೆದುಕೊಂಡು ಹೋಗ್ತಿದ್ದಿ. ಇನ್ನು ಒಪ್ಪಿಕೊಳ್ಳದೇನೆ ನೀನು ಅಲ್ಲೇ ಕುಳಿತುಕೊಂಡಿದ್ದಿ ಅಂತಾದರೆ ಈ ಧೃತರಾಷ್ಟ್ರ ಭೀಷ್ಮಾಚಾರ್ಯ, ದ್ರೋಣಾಚಾರ್ಯ, ವಿದುರ ಇವರೆಲ್ಲರೂ ಸೇರಿ ನಿನ್ನನ್ನು ನನ್ನನ್ನು ಕರ್ಣನನ್ನು ಕಟ್ಟಿ ಹಾಕಿ ಪಾಂಡವರ ವಶಕ್ಕೆ ಕೊಟ್ಟು ಹಾಕಿಬಿಡ್ತಾರೆ ಇವರು. ಯಾಕೆ? ಇವರ ಧಾಟಿ, ಇವರು ಪಾಂಡವರಿಗೆ ಬೆಂಬಲವಾಗಿ ನಿಂತಿದ್ದು, ಪಾಂಡವರ ಪರವಾಗಿ ಮಾತನಾಡುವುದನ್ನು ನೋಡ್ತಾ ಇದ್ರೆ ನನಗಂತೂ ಯಾಕೆ ಹಾಗೇ ಅನಿಸ್ತಾ ಇದೆ. ಬದ್ಧ್ವೈವ ತ್ವಾಂ ಪ್ರದಾಸ್ಯಂತಿ ಪಾಂಡುಪುತ್ರಾಯ ಭಾರತ ವೈಕರ್ತನಂಚ ಮಾಂಚ ತ್ರಿನೇತ ತ್ರಿನೇತಾನ್ ಭರತರ್ಷಭ. ನಮ್ಮ ಮೂರು ಜನರನ್ನು ಇವರು ನಿಶ್ಚಿತವಾಗಿಯೂ ಪಾಂಡವರಿಗೆ ಕೊಟ್ಟು ಹಾಕಿಬಿಡ್ತಾರೆ. ಏಕಾಂತಮುಪಸೃತ್ಯೇಹ ಮಂತ್ರಂ ಪುನರಮಂತ್ರಯತ. ಅಲ್ಲಿ ಹಾದಿ ಮಧ್ಯದೊಳಗೆ ಮಾತನಾಡ್ತಾ ತಮ್ಮ ಕೋಣೆಗೆ ಬರ್ತಾರೆ. ಕೋಣೆಗೆ ಬಂದಾಗ ನಾಲ್ಕು ಜನ ಏಕಾಂತ ಚಾಂಡಾಲ್ ಚೌಕಡಿ ಅಂತೇಳಿ ನಾಲ್ಕು ಮಂದಿ ಮೀಟಿಂಗ್, ಚಾರಿಟೇಬಲ್ ಮೀಟಿಂಗ್. ಯಾರ್ಯಾರು? ದುರ್ಯೋಧನಸ್ಯ ಕರ್ಣಸ್ಯ ಶಕುನೇಹೇ ಸೌಬಲಸ್ಯ ಚ ದುಶ್ಯಾಸನ ಚತುರ್ಥಾನಾಂ ಇದಮಾಸೀದ್ ವಿಚೇಷ್ಟಿತಂ. ಈ ರೀತಿಯಾಗಿ ಇವರೆಲ್ಲರೂ ಸೇರಿ ದುರ್ಯೋಧನನಿಗೆ ಹೀಗೆ ಹೇಳಿದರು ಅಂತಂದ್ರೆ, ಅಂದರೆ ನಮಗೆ ಸರಿಯಾದ ದಾರಿ ತೋರಿಸುವ ನಮ್ಮ ಹಿತೈಷಿಗಳೂ ಇರಬೇಕು. ಹಿತೈಷಿಗಳು ಎಲ್ಲಿಗೂ ಕೂಡ ಕೃಷ್ಣನಾಗಲಿ, ದ್ರೋಣ ಭೀಷ್ಮಾದಿಗಳಾಗಲಿ, ಧೃತರಾಷ್ಟ್ರ ಗಾಂಧಾರಿಯಾಗಲಿ, ವಿದುರನಾಗಲಿ, ಯಾರೂ ಕೂಡ ದುರ್ಯೋಧನನ್ನು ಕಟ್ಟಿ ಹಾಕುವ, ದುರ್ಯೋಧನನ್ನು ಕಟ್ಟಿ ಹಾಕಿ ಪಾಂಡವರಿಗೆ ಒಪ್ಪಿಸುವ ಯಾವ ವಿಚಾರವೂ, ಆ ತರಹದ ಮಾತುಗಳು, ಆ ಥರದ ಅಭಿಪ್ರಾಯಗಳು ಇಲ್ಲಿ ಬಂದಿಲ್ಲ. ಅವರು ಹೇಳ್ತಾ ಇರೋದು ಎಲ್ಲರದು ಒಂದೇ ಅಜೆಂಡಾ, ನೀನು ಅರ್ಧ ರಾಜ್ಯವನ್ನು ಕೊಡು, ಸುಖವಾಗಿರು, ನಿನ್ನಿಂದ ನಾವು ಸುಖವಾಗಿರ್ತೇವೆ ಅನ್ನೋ ಆಸೆಯಿಂದ ಅವ್ರು ಹೇಳ್ತಾ ಇದ್ದಾರೆ. ಇದನ್ನು ದುಶ್ಯಾಸನ ಹೀಗೆ ವಿಪರೀತವಾಗಿ ತಿರುಗಿಸಿದ ಅಂತಂದ್ರೆ, ನೋಡು, ನೀನು ಅವ್ರ ಮಾತನ್ನೇನಾದರೂ ಕೇಳಿದಿ, ಕೇಳುವುದಕ್ಕಾಗಿ ಕುಳಿತುಕೊಂಡಿ ಅಂತಾದರೆ ನಿನ್ನನ್ನು ಕಟ್ಟಿ ಹಾಕ್ತಾರೆ, ಜೊತೆಗೆ ನನ್ನನ್ನು ಕರ್ಣನನ್ನು ಕಟ್ಟಿ ಹಾಕಿ ಶಕುನಿಯನ್ನು ಕಟ್ಟಿ ಹಾಕಿ ನಮಗೆ ಪಾಂಡವರ ಕಾಲಿಗೆ ಬಿಸಾಡಿ ಬಿಡ್ತಾರೆ ನಮ್ಮನ್ನು. ಯಾಕೆ? ವಿದುರ ಅವತ್ತಿನಿಂದ ಹೇಳ್ತಾ ಇದ್ದಾನೆ ತ್ಯಜೇದೇಕಂ ಕುಲಸ್ಯಾರ್ಥೇ ಅನ್ನುವಂಥ ಮಾತನ್ನು. ಅದೇ ಮಾತನ್ನು ಭೀಷ್ಮಾಚಾರ್ಯ ಇವತ್ತೂ ಕೂಡ ಅದೇ ಮಾತನ್ನೇ ಆಡಿದ. ಇವರ ಮಾತುಗಳನ್ನು ನಾವು ಗಮನಿಸಿದಾಗ ಧೃತರಾಷ್ಟ್ರ ಇಷ್ಟು ಗಟ್ಟಿ ಮಾಡ್ತಾರೆ ಅವನಿಗೆ ಅಂತಂದ್ರೆ ನಮ್ಮನ್ನು ಗಡಿಪಾರು ಮಾಡ್ತಾರೆ. ಆದ್ದರಿಂದಾಗಿ ನಾವು ಸರಿಯಾದದ್ದಲ್ಲ, ಇದಕ್ಕೆ ಪ್ರತಿತಂತ್ರವನ್ನು ಹೂಡ್ಲೇಬೇಕು ಅಂತ ಹೇಳಿ ದುಶ್ಯಾಸನ ಹೇಳಿದಾಗಲೂ ಕೂಡ ದುರ್ಯೋಧನ ಬುಸುಗುಡ್ತಾ ಕುಳಿತುಕೊಂಡಾಗ ಕರ್ಣ ಅಂತಾನೆ, ಭಲೆ ಭೇಷ್ ದುರ್ಯೋ ದುಶ್ಯಾಸನ, ಒಳ್ಳೆ ವಿಚಾರ ಹೇಳಿದ್ದೀಯ, ಹಾಗಾದರೆ ಕೃಷ್ಣನನ್ನೇ ನಾವು ಯಾಕೆ ಕಟ್ಟಿ ಹಾಕಬಾರದು ಅಂತ ವಿಚಾರವನ್ನು ಪ್ರಾರಂಭವನ್ನು ಮಾಡ್ತಾರೆ. ಕೃಷ್ಣನನ್ನು ಕಟ್ಟಿ ಹಾಕುವುದಕ್ಕಾಗಿ ತೊಡಗುತ್ತಾರೆ. ಅದರಲ್ಲಿ ಯಶಸ್ವಿಗಳಾಗ್ತಾರಾ? ನಾಳೆಯ ದಿನ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತ ಏವಾಲಂ ವಿಷ್ಣುರ್ಮೇ ಪರಮಸ್ಸರತ. ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ನಮಃ. ಶ್ರೀಕೃಷ್ಣಾರ್ಪಣಮಸ್ತು.